Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾವು ಭಾರತದಿಂದ ಪ್ರಮುಖವಾಗಿ ರಫ್ತಾಗುವ ಹಾಗೂ ಆಮದಾಗುವ ವಸ್ತುಗಳ ಬಗ್ಗೆ ಇನ್ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಕಳೆದ ಎರಡು ಕ್ಲಾಸಲ್ಲಿ ಸಹ ಇನ್ ಡೀಟೇಲಾಗಿ ಕೊಟ್ಟಿದ್ದೀನಿ. ಈ ಡೀಟೇಲಲ್ಲಿ ಕಬ್ಬಿಣ ಮತ್ತು ಕಲ್ಲಿದ್ದಲು, ಹಾಗೆಯೇ ಯಾವ್ಯಾವ ದೇಶಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕೆಲವು ಉತ್ಪನ್ನಗಳನ್ನು ಆಮದನ್ನು ಮಾಡ್ಕೊಳ್ತೀವಿ, ಹಾಗೆಯೇ ಯಾವ ವಸ್ತುಗಳ ನಮ್ಮ ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತನ್ನು ಮಾಡುತ್ತೀವಿ ಅನ್ನೋದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಸೊ ಇದು ಎರಡನೇ ಮೂರನೇ ವಿಡಿಯೋ. ಎರಡು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನಾನು ಭಾರತದ ರಫ್ತು ಮತ್ತು ಆಮದು ಬಗ್ಗೆ ಎಲ್ಲ ರೀತಿಯಾದಂಥ ಸಂಪೂರ್ಣವಾದ ವಿವರಣೆಯನ್ನು ಕೊಡೋ ಕೆಲಸವನ್ನು ಮಾಡಿದ್ದೀನಿ. ಸೊ ಮೂರನೇ ವಿಡಿಯೋದಲ್ಲಿ ಸಹ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಭಾರತದಲ್ಲಿ ಕಬ್ಬಿಣದ ಅದಿರು ಪ್ರಮುಖವಾಗಿ ಈ ರಫ್ತಾಗುವ ಹಾಗೂ ಆಮದಾಗುವ ಬಂದರುಗಳ ಸಂಪೂರ್ಣವಾದ ವಿವರಣೆಯನ್ನು ಕೇಳಿದ್ದೆ. ಸೊ ಅದೇನು ಕೊಟ್ಟಿದೆ ಅಂದರೆ, ಸೊ ಭಾರತದಲ್ಲಿ ಕಬ್ಬಿಣದ ಅದಿರು ಪ್ರಮುಖವಾಗಿ ರಫ್ತು ಮತ್ತು ಆಮದಾಗುವ ಬಂದರುಗಳ ವಿವರಣೆಯನ್ನು ಕೊಟ್ಟಿದೆ. ಕಬ್ಬಿಣದ ಅದಿರು ರಫ್ತು ಮಾಡುವ ಪ್ರಮುಖ ಬಂದರುಗಳು, ಎಸ್ಪೆಷಲಿ ಭಾರತ ದೇಶ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣದ ಅದಿರನ್ನು ರಫ್ತು ಮಾಡುತ್ತೆ. ಭಾರತವು ವಿಶ್ವದ ಅತಿ ದೊಡ್ಡ ಕಬ್ಬಿಣ ಅದಿರು ಉತ್ಪಾದಕರಲ್ಲಿ ಒಂದಾಗಿದೆ. ನೋಡಿ, ಭಾರತ ದೇಶ ಇದೆಯಲ್ವಾ, ಇಡೀ ವರ್ಲ್ಡಲ್ಲೇ ಕಂಪೇರ್ ಮಾಡಿಕೊಂಡ್ರೆ ಅತಿ ದೊಡ್ಡ ಒಂದು ಕಬ್ಬಿಣದ ಅದಿರು ಉತ್ಪಾದಕರಲ್ಲಿ ಒಂದಾಗಿದೆ. ಜೊತೆಗೆ ಗಣನೀಯವಾದಂತಹ ಪ್ರಮಾಣದ ಅದಿರನ್ನು ವಿದೇಶಗಳಿಗೆ ಭಾರತ ದೇಶ ಕಬ್ಬಿಣವನ್ನು ರಫ್ತು ಮಾಡುತ್ತೆ. ಓಕೆ, ರಫ್ತಿನಲ್ಲಿ ಪ್ರಮುಖ ಪಾತ್ರ ವಹಿಸುವ ಬಂದರುಗಳು ಯಾವುವು? ಭಾರತ ದೇಶದಲ್ಲಿ ಕಬ್ಬಿಣದ ಅದಿರನ್ನು ರಫ್ತಿನಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುವ ಬಂದರುಗಳು ಯಾವುವು ಅಂತ ನೋಡಿದ್ರೆ, ಮೊದಲನೇದು ಪಾರದೀಪ ಬಂದರು. ಇದು ಒರಿಸ್ಸಾದಲ್ಲಿದೆ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಪ್ರಮುಖ ಬಂದರು. ಇದು ಕಬ್ಬಿಣದ ಅದಿರು ರಫ್ತಿಗೆ ಈ ಬಂದರು ಬಹಳ ಮುಖ್ಯವಾಗಿದೆ. ಒರಿಸ್ಸಾ ಮತ್ತು ಛತ್ತೀಸ್ಗಢದ ಗಣಿ ಪ್ರದೇಶಗಳಿಂದ ಬರುವ ಅದಿರನ್ನು ಇಲ್ಲಿಂದ ಮುಖ್ಯವಾಗಿ ಜಪಾನಿಗೆ, ದಕ್ಷಿಣ ಕೊರಿಯಾಕ್ಕೆ, ಚೀನಾ ದೇಶಗಳಿಗೆ ರಫ್ತು ಮಾಡಲಾಗುತ್ತೆ. ಈ ಬಂದರು ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದ್ದು ದೊಡ್ಡ ಪ್ರಮಾಣದ ಅದಿರು ನಿರ್ವಹಣೆ ಸಾಮರ್ಥ್ಯವನ್ನು ಹೊಂದಿದೆ. ಓಕೆ, ಈ ಪಾರಾದೀಪ ಬಂದರಿಂದಲೇ ಕಬ್ಬಿಣದ ಅದಿರು ಸಾಕಷ್ಟು ಪ್ರಮಾಣದಲ್ಲಿ ಒಂದು ರಫ್ತಾಗುತ್ತೆ. ಅಂದರೆ ಕಬ್ಬಿಣದ ಅದಿರು ರಫ್ತಿಗೆ ಈ ಬಂದರು ಬಹಳ ಮುಖ್ಯವಾಗಿದೆ. ಇಲ್ಲಿ ಎಸ್ಪೆಷಲಿ ಒರಿಸ್ಸಾ ಮತ್ತು ಛತ್ತೀಸ್ಗಢದ ಮೈನ್ಸಿಂದ ಬರುವ ಅದಿರನ್ನು ಇಲ್ಲಿಂದಲೇ ಜಪಾನಿಗೆ ಮತ್ತು ದಕ್ಷಿಣ ಕೊರಿಯಾಕ್ಕೆ ಮತ್ತು ಚೀನಾ ದೇಶಗಳಿಗೆ ರಫ್ತನ್ನು ಮಾಡಲಾಗುತ್ತೆ. ಈ ಬಂದರು ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದೆ. ಜೊತೆಗೆ ದೊಡ್ಡ ಪ್ರಮಾಣದ ಅದಿರು ನಿರ್ವಹಣೆ ಸಮರ್ಥವಾಗಿ ನಿರ್ವಹಿಸುತ್ತೆ, ನಿರ್ವಹಣೆಗೆ ಸಮರ್ಥವಾಗಿದೆ ಪಾರದೀಪ ಬಂದರು. ನೆಕ್ಸ್ಟ್ ವಿಶಾಖಪಟ್ಟಣ ಬಂದರು. ಇದು ಆಂಧ್ರ ಪ್ರದೇಶದಲ್ಲಿದೆ. ಆಂಧ್ರ ಪ್ರದೇಶದ ಪೂರ್ವ ಕರಾವಳಿಯಲ್ಲಿರುವ ಈ ಬಂದರು ಕೂಡ ಕಬ್ಬಿಣದ ಅದಿರು ರಫ್ತಿನಲ್ಲಿ ಮಹತ್ವದ ಸ್ಥಾನ ಪಡೆದಿದೆ. ಛತ್ತೀಸ್ಗಢ ಮತ್ತು ತೆಲಂಗಾಣದ ಗಣಿ ಪ್ರದೇಶಗಳಿಂದ ಬರುವ ಅದಿರನ್ನು ಇಲ್ಲಿಂದ ರಫ್ತು ಮಾಡಲಾಗುತ್ತೆ. ಇದು ಸಹ ಭಾರತದ ಅತ್ಯಂತ ಹಳೆಯ ಮತ್ತು ದೊಡ್ಡ ಬಂದರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ಮರ್ಮಾಗೋವಾ.
ಮರ್ಮಗೋವಾದಲ್ಲಿ ಸಹ ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬಿಣ ಅದಿರು ರಫ್ತಾಗುತ್ತೆ. ಪಶ್ಚಿಮ ಕರಾವಳಿಯ ಈ ಬಂದರು ಐತಿಹಾಸಿಕವಾಗಿ ಕಬ್ಬಿಣ ಅದಿರು ರಫ್ತಿಗೆ ಹೆಸರುವಾಸಿಯಾಗಿದೆ. ಜೊತೆಗೆ ಗೋವಾದ ಗಣಿ ಪ್ರದೇಶಗಳಿಂದ ಬರುವ ಅದಿರನ್ನು ಇಲ್ಲಿಂದ ರಫ್ತು ಮಾಡಲಾಗುತ್ತೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಗಣಿಗಾರಿಕೆ ಮೇಲೆ ನಿರ್ಬಂಧಗಳು ಮತ್ತು ಇತರ ಕಾರಣಗಳಿಂದಾಗಿ ಇಲ್ಲಿ ಸ್ವಲ್ಪ ಪ್ರಮಾಣದ ರಫ್ತಿಗೆ ಕಡಿಮೆಯಾಗಿದೆ ಅಂತ ಹೇಳ್ಬೋದು. ಇನ್ನು ನವಮಂಗಳೂರು ಬಂದರು ಕರ್ನಾಟಕ ಪಶ್ಚಿಮ ಕರಾವಳಿಯ ಈ ಬಂದರು ಕೂಡ ಕಬ್ಬಿಣ ಅದಿರು ರಫ್ತಿಗೆ ಪ್ರಮುಖ ಪಾತ್ರ ವಹಿಸುತ್ತೆ. ಮುಖ್ಯವಾಗಿ ಏನಾಗಿತ್ತು, ಕುದುರೆಮುಖ ಗಣಿ ಪ್ರದೇಶದಿಂದ ಬರ್ತಾ ಇತ್ತು, ಈ ಗಣಿಗಾರಿಕೆ ಸ್ಥಗಿತಗೊಂಡಿದೆ ಮತ್ತು ಇತರ ಗಣಿ ಪ್ರದೇಶಗಳಿಂದ ಬರೋ ಅದಿರನ್ನು ಇಲ್ಲಿಂದ ರಫ್ತು ಮಾಡಲಾಗ್ತದೆ. ಚೆನ್ನೈ ಬಂದರು ತಮಿಳುನಾಡಿನ ಪೂರ್ವ ಕರಾವಳಿಯಲ್ಲಿರುವ ಈ ಬಂದರು ಕಬ್ಬಿಣದ ಅದಿರು ರಫ್ತಿಯಲ್ಲಿ ಸಹ ಅಷ್ಟೊಂದು ಪ್ರಮುಖ ಪಾತ್ರ ವಹಿಸಿದರೂ ಕೆಲವು ಪ್ರಮಾಣದ ಅದಿರನ್ನು ಇದು ನಿರ್ವಹಿಸುತ್ತೆ. ಓಕೆ, ಇನ್ನು ಕಬ್ಬಿಣ ಅದಿರು ಆಮದು ಮಾಡಿಕೊಳ್ಳುವ ಪ್ರಮುಖ ಬಂದರುಗಳು. ಸೊ ಭಾರತವು ಕಬ್ಬಿಣ ಅದಿರಿನಲ್ಲಿ ಸ್ವಾವಲಂಬಿಯಾಗಿದ್ದರೂ ಕೆಲವು ನಿರ್ದಿಷ್ಟ ಗುಣಮಟ್ಟದ ಅದಿರು ಮತ್ತು ದೇಶೀಯ ಬೇಡಿಕೆಯನ್ನು ಪೂರೈಸಲು ಕೆಲವೊಮ್ಮೆ ಆಮದು ಮಾಡಿಕೊಳ್ಳಬೇಕಾಗುತ್ತೆ. ಸೊ ಆಮದು ಮಾಡಿಕೊಳ್ಳುವ ಪ್ರಮುಖ ಬಂದರುಗಳು ಯಾವಪ್ಪ ಅಂದರೆ, ಭಾರತ ದೊಡ್ಡ ಪ್ರಮಾಣದಲ್ಲಿ ಕಬ್ಬಿಣ ಅದಿರನ್ನು ಆಮದು ಮಾಡಿಕೊಳ್ಳಲ್ಲ. ಅದಾಗಿ ಉಕ್ಕು ತಯಾರಿಕಾ ಘಟಕಗಳ ನಿರ್ದಿಷ್ಟ ಅಗತ್ಯಗಳನ್ನು ಪೂರೈಸಲು ಸಣ್ಣ ಪ್ರಮಾಣದಲ್ಲಿ ಅದು ಆಮದನ್ನು ನಡೆಸ್ಬೋದು. ಈ ಆಮದುಗಳು ಮುಖ್ಯವಾಗಿ ಈ ಕೆಲವು ಬಂದರುಗಳ ಮೂಲಕ ನಡೆಯುತ್ತೆ. ಒಂದು ಹಾಲ್ಡಿಯಾ ಡಾಕ್ ಕಾಂಪ್ಲೆಕ್ಸ್ ಪಶ್ಚಿಮ ಬಂಗಾಳದಲ್ಲಿದೆ. ಸೊ ಪೂರ್ವ ಭಾರತದಲ್ಲಿರುವ ಉಕ್ಕು ಸ್ಥಾವರಗಳಿಗೆ ಇಲ್ಲಿಂದ ಆಮದು ನಡೆಯಬಹುದು ಅಂತ ಹೇಳಲಾಗ್ತದೆ. ಇನ್ನು ಎನ್ನೋರ್ ಬಂದರು ತಮಿಳುನಾಡು, ದಕ್ಷಿಣ ಭಾರತದಲ್ಲಿರುವ ಉಕ್ಕು ಸ್ಥಾವರಗಳಿಗಾಗಿ ಇಲ್ಲಿಂದ ಆಮದು ನಡೆಯಬಹುದು. ಇದಲ್ಲದೆ ಇತರ ಪ್ರಮುಖ ಬಂದರುಗಳಾದ ಮುಂಬೈ, ಕಾಂಡ್ಲಾ ಮುಂತಾದವುಗಳ ಮೂಲಕ ಸಹ ಸಣ್ಣ ಪ್ರಮಾಣದಲ್ಲಿ ಕಬ್ಬಿಣದ ಆಮದು ನಡೆಯುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಓಕೆ, ಇನ್ನು ಟೋಟಲ್ ಆಗಿದೆ ಕನ್ಕ್ಲೂಷನ್, ಸಾರಾಂಶ ನೋಡೋದಾದರೆ ಭಾರತವು ಕಬ್ಬಿಣ ಅದಿರು ರಫ್ತಿನಲ್ಲಿ ಮುಂಚೂಣಿಯಲ್ಲಿದೆ. ಸೊ ಪಾರಾದೀಪ, ವಿಶಾಖಪಟ್ಟಣ, ಮರ್ಮಗೋವಾ ಮತ್ತು ನವಮಂಗಳೂರು ಈ ರಫ್ತಿನ ಪ್ರಮುಖ ಕೇಂದ್ರಗಳಾಗಿವೆ. ಕಬ್ಬಿಣ ಅದಿರಿನ ಪ್ರಮುಖ ರಫ್ತಿನ ಪ್ರಮುಖ ಕೇಂದ್ರಗಳು ಯಾವಪ್ಪ ಅಂದರೆ ಪಾರಾದೀಪ ಒರಿಸ್ಸಾ, ವಿಶಾಖಪಟ್ಟಣ ಆಂಧ್ರ ಪ್ರದೇಶ, ಮರ್ಮಗೋವಾ ಗೋವಾ, ನವಮಂಗಳೂರು ಕರ್ನಾಟಕ. ಇವು ರಫ್ತಿನ ಪ್ರಮುಖ ಕೇಂದ್ರಗಳಾಗಿವೆ. ಆಮದ ಪ್ರಮಾಣ ತುಲನಾತ್ಮಕ ಕಡಿಮೆ ಇದ್ದರೂ ಸಹ ಕೆಲವು ಹಾಲ್ಡಿಯಾ, ಎನ್ನೋರ್ ಬಂದರುಗಳನ್ನು ಸಣ್ಣ ಪ್ರಮಾಣದಲ್ಲಿ ಆಮದಿನಲ್ಲಿ ನಾವು ಪಾತ್ರ ವಹಿಸ್ತೇವೆ. ಅಂದರೆ ಕೆಲವು ನಿರ್ದಿಷ್ಟವಾದ ಕ್ವಾಲಿಟಿ ಕಬ್ಬಿಣ ಅದಿರನ್ನು ನಮಗೆ ಕೆಲವು ಉಕ್ಕು ಕೈಗಾರಿಕೆಗಳು ಬೇಕಾಗಿರುತ್ತೆ, ಅವನ್ನಷ್ಟೇ ಆಮದು ಮಾಡಿಕೊಳ್ತೀವಿ. ಭಾರತ ಆರ್ಥಿಕತೆ ಮತ್ತು ವಿದೇಶಿ ವ್ಯಾಪಾರದಲ್ಲಿ ಈ ಬಂದರುಗಳು ಸಹ ಮಹತ್ವದ ಕೊಡುಗೆಯನ್ನು ನೀಡ್ತವೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವೇನು ಕೇಳಿದ್ದೆ, ಕಲ್ಲಿದ್ದಲು ಭಾರತದಲ್ಲಿ ಪ್ರಮುಖವಾಗಿ ರಫ್ತಾಗುವ ಹಾಗೂ ಆಮದಾಗುವ ಬಂದರುಗಳ ಸಂಪೂರ್ಣವಾದ ವಿವರಣೆ ಕೇಳಿದ್ದೆ. ಸೊ ಕಬ್ಬಿಣ ಥರನೇ ಕಲ್ಲಿದ್ದಲು ಬಗ್ಗೆ ಕೇಳಿಸ್, ಕಲ್ಲಿದ್ದಲು ಸಹ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಆಮದು ಮಾಡ್ಕೊಳ್ತೀವಿ, ಜೊತೆಗೆ ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ ರಫ್ತು ಸಹ ಮಾಡ್ತೀವಿ. ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಭಾರತದಲ್ಲಿ ಪ್ರಮುಖವಾಗಿ ರಫ್ತು ಮತ್ತು ಆಮದಾಗುವ ಬಂದರುಗಳ ಸಂಪೂರ್ಣ ವಿವರಣೆಯಲ್ಲಿದೆ. ಭಾರತದಲ್ಲಿ ಕಲ್ಲಿದ್ದಲು ಪ್ರಮುಖವಾಗಿ ರಫ್ತಾಗುವ ಮತ್ತು ಆಮದಾಗುವ ಬಂದರುಗಳ ಸಂಪೂರ್ಣವಾದ ವಿವರಣೆಯನ್ನು ನೋಡೋದಾದರೆ, ಸೊ ಭಾರತದಲ್ಲಿ ಕಲ್ಲಿದ್ದಲು ರಫ್ತು ಮಾಡುವ ಪ್ರಮುಖ ಬಂದರುಗಳು. ಭಾರತವು ವಿಶ್ವದಲ್ಲಿ ಎರಡನೇ ಅತಿದೊಡ್ಡ ಕಲ್ಲಿದ್ದಲು ಉತ್ಪಾದಕ ರಾಷ್ಟ್ರವಾಗಿದ್ದರೂ, ನೋಡಿ, ಭಾರತ ದೇಶ ವಿಶ್ವದಲ್ಲಿಯೇ ಎರಡನೇ ಅತಿದೊಡ್ಡ ಕಲ್ಲಿದ್ದಲು ಉತ್ಪಾದಕ ರಾಷ್ಟ್ರವಾಗಿದ್ದರೂ ದೇಶೀಯ ಬೇಡಿಕೆ ಹೆಚ್ಚಾಗಿರುವುದರಿಂದ, ಅಂದರೆ ನಮ್ಮ ದೇಶದಲ್ಲೇ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಸೊ ರಫ್ತು ಪ್ರಮಾಣ ಗಣನೀಯ ಕಡಿಮೆ ಇದೆ. ಮುಖ್ಯವಾಗಿ ಈ ಕೆಳಗಿನ ಬಂದರುಗಳ ಮೂಲಕ ಸಣ್ಣ ಪ್ರಮಾಣದ ರಫ್ತು ನಡೆಯುತ್ತೆ. ಪಾರದೀಪ ಬಂದರು, ಈ ಬಂದರು ಕೆಲವೊಮ್ಮೆ ಸಣ್ಣ ಪ್ರಮಾಣದ ಕಲ್ಲಿದ್ದಲು ರಫ್ತನ್ನು ನಿರ್ವಹಿಸುತ್ತದೆ. ಮುಖ್ಯವಾಗಿ ನೆರೆಯ ರಾಷ್ಟ್ರಗಳಾದ ಬಾಂಗ್ಲಾದೇಶ ಮತ್ತು ನೇಪಾಳಕ್ಕೆ ಕಲ್ಲಿದ್ದಲು ರಫ್ತಾಗುವ ಸಾಧ್ಯತೆ ಇದೆ. ಇನ್ನು ಹಾಲ್ಡಿಯಾ ಡಾಕ್ ಕಾಂಪ್ಲೆಕ್ಸ್, ಪಶ್ಚಿಮ ಬಂಗಾಳ, ಈ ಬಂದರು ಕೂಡ ಸಣ್ಣ ಪ್ರಮಾಣದ ಕಲ್ಲಿದ್ದಲು ರಫ್ತಿಗೆ ಬಳಕೆ ಆಗ್ಬೋದು. ಬಾಂಗ್ಲಾದೇಶಕ್ಕೆ ಇಲ್ಲಿಂದ ಸಹ ಕಲ್ಲಿದ್ದಲು ರಫ್ತಾಗುವ ಸಾಧ್ಯತೆ ಇದೆ. ಇನ್ನು ಇತರ ಸಣ್ಣ ಸಣ್ಣ ಬಂದರುಗಳ ಮುಖಾಂತರ ಪೂರ್ವ ಕರಾವಳಿ ಕೆಲವು ಸಣ್ಣ ಬಂದರುಗಳು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಲ್ಲಿದ್ದಲು ರಫ್ತು ನಿರ್ವಹಿಸ್ಬೋದು. ಭಾರತವು ನಾವು ಕಂಪೇರ್ ಮಾಡಿಕೊಂಡ್ರೆ ಗಮನಿಸೋದಾದರೆ ಭಾರತವು ಕಲ್ಲಿದ್ದಲನ್ನು ದೊಡ್ಡ ಪ್ರಮಾಣ ರಫ್ತು ಮಾಡಲ್ಲ. ಯಾಕಂದರೆ ದೇಶೀಯ ಉತ್ಪಾದನೆ ಹೆಚ್ಚಾಗಿ ಆಂತರಿಕ ಬೇಡಿಕೆ ಪೂರೈಸಲು ಬಳಕೆಯಾಗಿದೆ. ಎಸ್ಪೆಷಲಿ ಕರೆಂಟ್ ತಯಾರು ಮಾಡಲಿಕ್ಕೆ, ಕಬ್ಬಿಣ ತಯಾರು ಮಾಡಲಿಕ್ಕೆ ಕಲ್ಲಿದ್ದಲು ಬೇಕೇ ಬೇಕು. ಸೊ ಹಾಗಾಗಿ ಸಾಕಷ್ಟು ಪ್ರಮಾಣದ ಕಲ್ಲಿದ್ದಲು ಸಹ ಇಲ್ಲೇ ಸಾಕಾಗಲ್ಲ. ಹಾಗಾಗಿ ಅದು ಹೆಚ್ಚಿನ ಪ್ರಮಾಣದ ರಫ್ತು ಮಾಡಲ್ಲ. ಯಾಕಂದರೆ ದೇಶೀಯ ಉತ್ಪಾದನೆ ಹೆಚ್ಚಾಗಿ ಆಂತರಿಕ ಬೇಡಿಕೆಯನ್ನು ಪೂರೈಸಲೇ ಬಳಕೆ ಆಗ್ತದೆ ಕಲ್ಲಿದ್ದಲು. ಸೊ ಇನ್ನು ಜೊತೆಗೆ ನಾವು ಕಲ್ಲಿದ್ದಲು ನಮ್ಮ ಜೊತೆಗೆ ಬೇರೆ ದೇಶ ಸಹ ಹೆಚ್ಚಿನ ಪ್ರಮಾಣದ ಆಮದು ಮಾಡ್ಕೊಳ್ತೀವಿ. ಯಾವ್ಯಾವ ಅಂತ ನೋಡೋಣ. ಕಲ್ಲಿದ್ದಲು ಆಮದು ಮಾಡಿಕೊಳ್ಳೋ ಪ್ರಮುಖ ಬಂದರು ಭಾರತವು ತನ್ನ ವಿದ್ಯುತ್ ಉತ್ಪಾದನೆ ಮತ್ತು ಕೈಗಾರಿಕೆಯ ಬೇಡಿಕೆಗಳನ್ನು ಪೂರೈಸಲು ಭಾರತ ದೇಶ ದೊಡ್ಡ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುತ್ತೆ. ಮುಖ್ಯವಾಗಿ ಈ ಕೆಳಗಿನ ಬಂದರುಗಳ ಮೂಲಕ ಅದು ಆಮದು ಮಾಡಿಕೊಳ್ಳುತ್ತೆ. ಒಂದು ಮುದ್ರಾ ಬಂದರು ಗುಜರಾತಲ್ಲಿದೆ. ಸೊ ಇದು ಭಾರತದ ಅತಿ ದೊಡ್ಡ ಖಾಸಗಿ ಬಂದರುಗಳಲ್ಲಿ ಒಂದಾಗಿದ್ದು ಕಲ್ಲಿದ್ದಲ ಆಮದಿನಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇಲ್ಲಿ ಮುಖ್ಯವಾಗಿ ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಿಂದ ಏನು ಮಾಡುತ್ತೆ, ಕಲ್ಲು ಬರುತ್ತೆ, ಕಲ್ಲಿದ್ದಲು ಬರುತ್ತೆ. ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಿಂದ ಕಲ್ಲಿದ್ದಲು ಆಮದಾಗುತ್ತೆ. ಧಮ್ರಾ ಬಂದರು ಒರಿಸ್ಸಾ, ಇದು ಒಡಿಶಾದಲ್ಲಿರುವ ಮತ್ತೊಂದು ಪ್ರಮುಖ ಬಂದರಾಗಿದ್ದು ಧಮ್ರಾ ಬಂದರು ನೋಡಿ ಎಲ್ಲಿದೆ, ಒರಿಸ್ಸಾದಲ್ಲಿದೆ. ಧಮ್ರಾ ಬಂದರು ಬರೋದಿಲ್ಲಿ ಒರಿಸ್ಸಾದಲ್ಲಿ. ಇದು ಒರಿಸ್ಸಾದಲ್ಲಿರುವ ಮತ್ತೊಂದು ಪ್ರಮುಖ ಬಂದರಾಗಿದ್ದು ಕಲ್ಲಿದ್ದಲು ಆಮದಿಗೆ ಇದು ಹೆಸರುವಾಸಿಯಾಗಿದೆ. ಇನ್ನು ಕೃಷ್ಣಪಟ್ಟಣಂ ಬಂದರು, ಇದು ಆಂಧ್ರ ಪ್ರದೇಶದಲ್ಲಿದೆ. ಆಂಧ್ರ ಪ್ರದೇಶದ ಪೂರ್ವ ಕರಾವಳಿಯಲ್ಲಿರುವ ಈ ಬಂದರು ಕೂಡ ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲನ್ನು ಆಮದನ್ನು ನಿರ್ವಹಿಸುತ್ತೆ. ವಿಶಾಖಪಟ್ಟಣಂ ಬಂದರು, ಈ ಬಂದರು ಉಷ್ಣ ವಿದ್ಯುತ್ ಸ್ಥಾವರಗಳು ಮತ್ತು ಉಕ್ಕು ಕಾರ್ಖಾನೆಗಳಿಗಾಗಿ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ತವೆ. ಓಕೆ, ಇನ್ನು ಪಾರಾದೀಪ ಬಂದರು ಸಹ ರಫ್ತಿನ ಜೊತೆಗೆ ಈ ಬಂದರು ಗಣನೀಯ ಪ್ರಮಾಣದ ಕಲ್ಲಿದ್ದಲನ್ನು ಆಮದು ಕೂಡ ನಿರ್ವಹಿಸುತ್ತೆ. ಇನ್ನು ಹಾಲ್ಡಿಯಾ ಡಾಕ್ ಕಾಂಪ್ಲೆಕ್ಸ್ ಪಶ್ಚಿಮ ಬಂಗಾಳ, ಇದು ಸಹ ಪೂರ್ವ ಭಾರತ ಪ್ರಮುಖ ಬಂದರವಾಗಿದ್ದು ಕಲ್ಲಿದ್ದಲು ಆಮದಿನ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಎನ್ನೋರ್ ಬಂದರು, ಕಾಮರಾಜರ್ ಬಂದರು ಅಂತ ಕರಿತೀವಿ ಅದನ್ನು, ತಮಿಳುನಾಡಲ್ಲಿದೆ. ತಮಿಳುನಾಡಿನ ಈ ಬಂದರು ಸಹ ವಿದ್ಯುತ್ ಸ್ಥಾವರಗಳಿಗಾಗಿ ಕಲ್ಲಿದ್ದಲನ್ನು ಆಮದನ್ನು ಮಾಡಿಕೊಳ್ಳುತ್ತೆ. ಇನ್ನು ಚೆನ್ನೈ ಬಂದರು ಸಹ ಏನು ಸ್ವಲ್ಪ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಆಮದನ್ನು ನಿರ್ವಹಿಸುತ್ತೆ. ನವಮಂಗಳೂರು ಬಂದರು ಸಹ ಇಲ್ಲಿ ಕರ್ನಾಟಕ ವಿದ್ಯುತ್ ಸ್ಥಾವರ, ಇಲ್ಲಿಂದ ಸಹ ಕಲ್ಲಿದ್ದಲು ಸಹ ಆಮದಾಗುತ್ತೆ ಮಂಗಳೂರಲ್ಲಿ. ಟುಟಿಕರಿನ್ ಬಂದರಿಂದ ಸಹ VO Chidambaram ಅಂತ ಕರಿತೀವಿ. ಸೊ ಅಲ್ಲಿ ಸಹ ತಮಿಳುನಾಡಲ್ಲಿದೆ. ದಕ್ಷಿಣ ತಮಿಳುನಾಡಿನ ಕೈಗಾರಿಕೆಗಳಿಗಾಗಿ ಇಲ್ಲಿಂದಲೂ ಸಹ ಕಲ್ಲಿದ್ದಲು ಆಮದಾಗುತ್ತೆ. ಸಾರಾಂಶ ನೋಡೋದಾದರೆ ಭಾರತ ಕಲ್ಲಿದ್ದಲು ರಫ್ತು ಅಷ್ಟೊಂದು ಸಕ್ರಿಯವಾಗಿಲ್ಲದಿದ್ದರೂ ರಫ್ತು ಮಾಡಲ್ಲ ಕಲ್ಲಿದ್ದಲನ್ನು, ಆಮದಿನಲ್ಲಿ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. ಮುಂದ್ರಾ, ಧಾಮ್ರಾ, ಕೃಷ್ಣಪಟ್ಟಣಂ, ವಿಶಾಖಪಟ್ಟಣಂ, ಪಾರಾದೀಪ ಬಂದರುಗಳು ಕಲ್ಲಿದ್ದಲು ಆಮದಿನ ಪ್ರಮುಖ ಕೇಂದ್ರಗಳಾಗಿವೆ. ಜೊತೆಗೆ ದೇಶದ ವಿದ್ಯುತ್ ಉತ್ಪಾದನೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಈ ಬಂದರುಗಳು ನಿರ್ಣಾಯಕವಾದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಓಕೆ, ನೆಕ್ಸ್ಟ್ ಏನು ಕೇಳಿದ್ದೆ ನಾನು, ಭಾರತ ದೇಶವು ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಬಗ್ಗೆ ಕೇಳಿದೆ. ಸೊ ಯಾವ್ಯಾವ ದೇಶಗಳಿಂದ ಹೆಚ್ಚಿನ ಯಾವ್ಯಾವ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುತ್ತೆ ನಮ್ಮ ದೇಶ, ಹೆಚ್ಚಿನ ಪ್ರಮಾಣದಲ್ಲಿ ಯಾವ ದೇಶಗಳಿಂದ ಮಾಡಿಕೊಳ್ಳುತ್ತೆ ಅಂತ. ಸೊ ಏನದು ಆನ್ಸರ್ ನೋಡಿದರೆ, ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಯಾವ ರೀತಿ ಇದೆ ಅಂದರೆ, ಮೊದಲು ಇಂಡೋನೇಷ್ಯಾ. ಸೊ ಇಂಡೋನೇಷ್ಯಾದಿಂದ ಭಾರತ ಅತಿ ಹೆಚ್ಚು ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುವುದು ಇಂಡೋನೇಷ್ಯಾದಿಂದನೇ. ಭಾರತವು ಅತಿ ಹೆಚ್ಚು ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ಳುವುದು ಇಂಡೋನೇಷ್ಯಾದಿಂದ. ಇಲ್ಲಿಂದ ಮುಖ್ಯವಾಗಿ ಉಷ್ಣ ವಿದ್ಯುತ್ ಸ್ಥಾವರಗಳಿಗೆ ಅಗತ್ಯ ಇರುವ ಕಲ್ಲಿದ್ದಲು ಬರುತ್ತೆ. ಇನ್ನು ಆಸ್ಟ್ರೇಲಿಯಾ, ಭಾರತ ಎರಡನೇ ಅತಿ ದೊಡ್ಡ ಪ್ರಮಾಣದ ಕಲ್ಲಿದ್ದಲನ್ನು ಆಸ್ಟ್ರೇಲಿಯಾದಿಂದ ಆಮದು ಮಾಡಿಕೊಳ್ಳುತ್ತದೆ. ಇಲ್ಲಿಂದ ಮುಖ್ಯವಾಗಿ ಉಕ್ಕು ತಯಾರಿಕೆಗೆ ಅಗತ್ಯವಿರುವ ಉತ್ತಮ ಗುಣಮಟ್ಟದ ಕೋಕಿಂಗ್ ಕಲ್ಲಿದ್ದಲು ಅಂತ ಕರಿತೀವಿ, ಅದು ಆಸ್ಟ್ರೇಲಿಯಾದಿಂದಲೇ ಭಾರತ ದೇಶಕ್ಕೆ ಬರುತ್ತೆ. ಇನ್ನು ದಕ್ಷಿಣ ಆಫ್ರಿಕಾ ಕೂಡ ಭಾರತಕ್ಕೆ ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲನ್ನು ಪೂರೈಸುವ ಪ್ರಮುಖ ದೇಶವಾಗಿದೆ. ಇನ್ನು ರಷ್ಯಾ, ಇತ್ತೀಚಿನ ವರ್ಷಗಳಲ್ಲಿ ಭಾರತವು ರಷ್ಯಾದಿಂದ ಕಲ್ಲಿದ್ದಲನ್ನು ಆಮದು ಪ್ರಮಾಣವನ್ನು ಹೆಚ್ಚಿಸಿಕೊಂಡಿದೆ. ಸೊ ಅಮೆರಿಕ ಸಂಯುಕ್ತ ಸಂಸ್ಥಾನ, ಭಾರತವು ಅಮೆರಿಕದಿಂದ ಸಹ ಕಲ್ಲಿದ್ದಲನ್ನು ಆಮದನ್ನು ಮಾಡಿಕೊಳ್ಳುತ್ತದೆ. ಆದರೆ ಇದರ ಪ್ರಮಾಣವು ಮೇಲಿನ ದೇಶಗಳಿಗೆ ಹೋಲಿಸಿದರೆ ಕಡಿಮೆ ಇರ್ಬೋದು. ಓಕೆ, ಹೆಚ್ಚಿನ ಪ್ರಮಾಣದಲ್ಲಿ ಆಸ್ಟ್ರೇಲಿಯಾ, ಇಂಡೋನೇಷ್ಯಾ. ಓಕೆ, ಇನ್ನು ಇತರ ದೇಶಗಳು ಕಂಪೇರ್ ಮಾಡ್ಕೊಂಡ್ರೆ ಈ ಮೇಲಿನ ದೇಶಗಳಲ್ಲದೆ ಭಾರತ ಮೊಜಾಂಬಿಕ್ ಇತರ ಕೆಲವು ದೇಶಗಳಿಂದ ಸಹ ಸಣ್ಣ ಪ್ರಮಾಣದಲ್ಲಿ ಕಲ್ಲಿದ್ದಲು ಆಮದು ಮಾಡಿಕೊಳ್ಳುತ್ತೆ. ಕಲ್ಲಿದ್ದಲು ಆಮದು ಪ್ರಮಾಣವು ಆರ್ಥಿಕ ಪರಿಸ್ಥಿತಿ, ದೇಶೀಯ ಉತ್ಪಾದನೆ ಮತ್ತು ಬೇಡಿಕೆ ಆಧಾರದ ಮೇಲೆ ಈ ವರ್ಷದಿಂದ ವರ್ಷಕ್ಕೆ ಏನಾಗ್ತಿರುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ಸೊ ಅಲ್ಲದೆ ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾ ಭಾರತಕ್ಕೆ ಅತಿ ದೊಡ್ಡ ಕಲ್ಲಿದ್ದಲು ಪೂರೈಕೆದಾರರಾಗಿ ಈಗಲೂ ಸಹ ಮುಂದುವರೆದಿದ್ದಾರೆ. ಆಸ್ಟ್ರೇಲಿಯಾ ಮತ್ತು Indonesia first, second Australia. Okay, next Bharat ದೇಶ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣದ ಅದಿರು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ. ಅಂದರೆ ಎಷ್ಟೇನು ಕಬ್ಬಿಣ ಅದಿರನ್ನು ಆಮದು ಮಾಡ್ಕೊಳ್ಳಲ್ಲ, ರಫ್ತು ಜಾಸ್ತಿ ಮಾಡೋದು. ಆದರೂ ನಾನು ಕೇಳಿದ್ದೆ ಏನು ಕೊಟ್ಟಿರೋಣ, ಭಾರತ ಕಬ್ಬಿಣ ಅದಿರು ಸ್ವಾವಲಂಬಿ ರಾಷ್ಟ್ರವಾಗಿದೆ. ಸೊ ವಿಶ್ವ ಅತಿ ದೊಡ್ಡ ಉತ್ಪಾದಕರು ಸಹ ಒಂದಾಗಿದೆ. ಹೀಗಾಗಿ ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣ ಅದಿರನ್ನು ಆಮದು ಮಾಡಿಕೊಳ್ಳಲ್ಲ. ಆದಾಗ್ಯೂ ಕೆಲವು ನಿರ್ದಿಷ್ಟ ಕಾರಣಗಳಿಂದಾಗಿ ಸಣ್ಣ ಪ್ರಮಾಣದಲ್ಲಿ ಕಬ್ಬಿಣದ ಅದಿರನ್ನು ಆಮದು ಮಾಡಿಕೊಳ್ಬೋದು. ಈ ಆಮದು ಮಾಡಿಕೊಳ್ಳುವ ಪ್ರಮುಖ ಕಾರಣಗಳು ಹೀಗಿರ್ಬೋದು. ಒಂದು, ನಿರ್ದಿಷ್ಟ ಗುಣಮಟ್ಟ, ಅಂದರೆ ಇಂಥದ್ದೇ ಕಂಪೇರ್ ಕ್ವಾಲಿಟಿ ಬೇಕು, ನಿರ್ದಿಷ್ಟ ಗುಣಮಟ್ಟದ ಅದಿರು ಬೇಕಾದಾಗ ಕೆಲವು ಕೈಗಾರಿಕೆ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆ ಅಥವಾ ಭೌತಿಕ ಗುಣಲಕ್ಷಣ ಹೊಂದಿರುವ ಉತ್ತಮ ಗುಣಮಟ್ಟದ ಅದಿರು ಬೇಕಾಗ್ಬೋದು. ಅದು ದೇಶೀಯವಾಗಿ ನಮ್ಮ ದೇಶ ಇಲ್ಲದೇ ಇರ್ಬೋದು. ಸೊ ಹಾಗಾಗಿ ದೂರದ ಪ್ರದೇಶಗಳಿಗೆ ಸಾಗಾಣಿಕೆ ವೆಚ್ಚ ಮತ್ತು ಕೆಲವು ಬಾರಿ ದೇಶದ ದೂರದ ಗಣಿ ಪ್ರದೇಶಗಳ ಸಾಗಾಣಿಕೆ ವೆಚ್ಚ ಹೆಚ್ಚಾಗಿರೋದ್ರಿಂದ ಹತ್ತಿರದ ವಿದೇಶಗಳಿಂದ ಆಮದು ಮಾಡಿಕೊಳ್ಳುವುದು ಆರ್ಥಿಕವಾಗಿ ಲಾಭದಾಯಕ ಆಗಿರ್ಬೋದು. ಇನ್ನು ತಾತ್ಕಾಲಿಕವಾಗಿ ಕೊರತೆ ಉಂಟಾದಾಗ, ದೇಶ ಉತ್ಪಾದನೆ ತಾತ್ಕಾಲಿಕ ಕೊರತೆ ಉಂಟಾದಾಗ ಬೇಡಿಕೆಯನ್ನು ಪೂರೈಸಲು ಸಣ್ಣ ಪ್ರಮಾಣದಲ್ಲಿ ನಾವು ಕಬ್ಬಿಣದ ಅದಿರನ್ನು ಬೇರೆ ದೇಶಗಳನ್ನು ಆಮದು ಮಾಡಿಕೊಳ್ಳುವುದು. ಈ ಕಾರಣಗಳಿಂದಾಗಿ ಭಾರತ ಸಣ್ಣ ಪ್ರಮಾಣದಲ್ಲಿ ಕಬ್ಬಿಣ ಅದಿರನ್ನು ಆಮದು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ಅಧಿಕೃತ ಅಂಕಿಅಂಶಗಳು ಸುಲಭವಾಗಿ ಲಭ್ಯವಿಲ್ಲದಿರಬಹುದು. ಲಭ್ಯವಿರುವ ಮಾಹಿತಿ ಪ್ರಕಾರ ಭಾರತ ಮುಖ್ಯವಾಗಿ ಈ ಕೆಳಗಿನ ದೇಶಗಳಿಂದ ಕಬ್ಬಿಣ ಅದಿರನ್ನು ಆಮದು ಮಾಡಿಕೊಳ್ತಾ ಇರ್ಬೋದು, ಮಾಡಿಕೊಳ್ಬೋದು. ದಕ್ಷಿಣ ಆಫ್ರಿಕಾ. ಸೊ ದಕ್ಷಿಣ ಆಫ್ರಿಕಾದಲ್ಲಿ ಉತ್ತಮ ಗುಣಮಟ್ಟದ ಅದಿರು ಲಭ್ಯವಿರೋ ಕಾರಣ ಇಲ್ಲಿಂದ ಆಮದನ್ನು ನಡೆಯಬಹುದು, ಆಮದು ನಡೆಸ್ಬೋದು. ಆಸ್ಟ್ರೇಲಿಯಾ ಸಹ ವಿಶ್ವದ ಪ್ರಮುಖ ಕಬ್ಬಿಣ ಅದಿರು ಉತ್ಪಾದಕ ರಾಷ್ಟ್ರವಾಗಿದ್ದು ಸಣ್ಣ ಪ್ರಮಾಣದಲ್ಲಿ ಭಾರತ ದೇಶಕ್ಕೆ ಆಮದು ನಡೆಯುವ ಸಾಧ್ಯತೆ ಇದೆ. ಬ್ರೆಜಿಲ್ ಕೂಡ ಉತ್ತಮ ಗುಣಮಟ್ಟದ ಅದಿರಿಗೆ ಹೆಸರುವಾಸಿಯಾಗಿದ್ದು ಸಣ್ಣ ಪ್ರಮಾಣದಲ್ಲಿ ಆಮದು ನಡೆಯಬಹುದು. ಗಮನಿಸಿ, ನಾವು ಭಾರತ ಕಬ್ಬಿಣದ ಪ್ರಮುಖ ರಫ್ತುದಾರ ರಾಷ್ಟ್ರವಾಗಿರೋದ್ರಿಂದ ಆಮದು ಪ್ರಮಾಣವು ರಫ್ತು ಪ್ರಮಾಣಕ್ಕೆ ಹೋಲಿಸಿದರೆ ಅತ್ಯಲ್ಪವಾಗಿರುತ್ತೆ. ಹೆಚ್ಚು ಪ್ರಮಾಣ ರಫ್ತೆ ಮಾಡೋದು. ಅಧಿಕೃತ ಮತ್ತು ನಿಖರದ ಅಂಕಿಅಂಶಗಳಿಗಾಗಿ ನಾವು ಕೆಲವು ಡೇಟಾ ನೋಡಿ ಅಂತ ಹೇಳಿದೆ. ಓಕೆ, ಸೊ ಅಂದರೆ ಕಬ್ಬಿಣದ ನಾವು ಆಮದು ಮಾಡ್ಕೊಳ್ಳಲ್ಲ, ಹೆಚ್ಚಿನ ಪ್ರಮಾಣ ರಫ್ತೆ ಮಾಡ್ತೀವಿ. ಅದೇ ಸ್ವಲ್ಪ ನಿರ್ದಿಷ್ಟವಾದಂಥ ಕಬ್ಬಿಣದ ಬೇಕಾದರೆ ಈ ಆಸ್ಟ್ರೇಲಿಯಾ ಮತ್ತು ಕೆಲವು ದೇಶಗಳಿಂದ, ಅಂದರೆ ದಕ್ಷಿಣ ಆಫ್ರಿಕಾದಿಂದ ನಾವು ಪಡ್ಕೊಳ್ತೀವಿ, ಬ್ರೆಜಿಲ್, ಆಸ್ಟ್ರೇಲಿಯಾ. ನೆಕ್ಸ್ಟ್ ಏನು ಕೇಳಿದ್ದೆ ನಾನು, ಭಾರತ ದೇಶವು ಹೆಚ್ಚಿನ ಪ್ರಮಾಣದ ಕಚ್ಚಾ ತೈಲ ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಕೇಳಿ. ಹೌದು, ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ಕಚ್ಚಾ ತೈಲ ಬರುತ್ತೆ. ಯಾವ ದೇಶ ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತೆ ಅಂತ ನಾನು ಕೇಳಿದ್ದೆ. ಸೊ ಇನ್ ಡೀಟೇಲಾಗಿ ಕೊಟ್ಟಿದ್ದೆ. ಸೊ ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವ ದೇಶಗಳು ಯಾವಪ್ಪ ಅಂದರೆ ಪ್ರಮುಖವಾಗಿ ಇರಾಕ್. ಭಾರತ ದೇಶ ಇರಾಕಿಂದ ಭಾರತವು ಅತಿ ಹೆಚ್ಚು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವುದು ಇರಾಕ್ನಿಂದಲೇ. ನೆಕ್ಸ್ಟು ಸೌದಿ ಅರೇಬಿಯಾ. ಸೌದಿ ಅರೇಬಿಯಾವು ಸಹ ಭಾರತಕ್ಕೆ ಕಚ್ಚಾ ತೈಲವನ್ನು ಪೂರೈಸುವ ಎರಡನೇ ಅತಿ ದೊಡ್ಡ ದೇಶ. ನೆಕ್ಸ್ಟ್ ರಷ್ಯಾ. ರಷ್ಯಾ ಇತ್ತೀಚಿನ ವರ್ಷಗಳಲ್ಲಿ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಆಮದನ್ನು ಪ್ರಮಾಣವನ್ನು ಗಣನೀಯವಾಗಿ ಹೆಚ್ಚಿಸಿಕೊಂಡಿದೆ ಮತ್ತು ಇದು ಪ್ರಮುಖ ಪೂರೈಕೆದಾರ ರಾಷ್ಟ್ರವಾಗಿ ಬೆಳೆದಿದೆ. Next Iraq, Saudi Arabia, Russia ಆದಮೇಲೆ ಇರಾನ್. ಸೊ ಹಿಂದೆ ಇರಾನ್ ಭಾರತಕ್ಕೆ ಪ್ರಮುಖ ಕಚ್ಚಾ ತೈಲ ಪೂರೈಕೆದಾರ ರಾಷ್ಟ್ರವಾಗಿತ್ತು. ಆದರೆ ಅಮೆರಿಕದ ನಿರ್ಬಂಧಗಳ ಕಾರಣದಿಂದಾಗಿ ಆಮದು ಪ್ರಮಾಣ ಕಡಿಮೆಯಾಗಿದೆ. ಆದರೂ ನಿರ್ಬಂಧಗಳ ಸಡಿಲಿಕೆಯಾದರೆ ಮತ್ತೆ ಆಮದಾಗುವ ಹೆಚ್ಚು ಸಾಧ್ಯತೆ ಇದೆ. ಮೊದಲು ಇರಾನೇ ಇತ್ತು, ಪ್ರಮುಖವಾದ ಕಚ್ಚಾ ತೈಲ ಪೂರೈಕೆದಾರ ರಾಷ್ಟ್ರ ಆಗಿತ್ತು. ಸೊ ಅಮೆರಿಕ ಏನು ಮಾಡಿ ನಿರ್ಬಂಧಗಳ ಕಾರಣದಿಂದ ಆಮದು ಪ್ರಮಾಣ ಏನಾಗಿದೆ, ಕಡಿಮೆ ಆಗಿದೆ ಇರಾನ್. ನೆಕ್ಸ್ಟ್ ನೈಜೇರಿಯಾ, ಆಫ್ರಿಕಾ. ಈ ದೇಶವು ಭಾರತಕ್ಕೆ ಕಚ್ಚಾ ತೈಲ ಪೂರೈಸುವ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ಜೊತೆಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ UAE, ಇದು ಸಹ ಭಾರತಕ್ಕೆ ಕಚ್ಚಾ ತೈಲವನ್ನು ಪೂರೈಸುವ ಒಂದು ಪ್ರಮುಖ ದೇಶವಾಗಿದೆ. ಜೊತೆಗೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಭಾರತಕ್ಕೆ ಸಹ ಭಾರತ ಅಮೆರಿಕದಿಂದ ಸಹ ಕಚ್ಚಾ ತೈಲ ಆಮದು ಮಾಡಿಕೊಳ್ಳುತ್ತೆ. ಆದರೆ ಇದರ ಪ್ರಮಾಣ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಕಡಿಮೆ ಇರ್ಬೋದು. ಓಕೆ, ಗಮನಿಸಿ, ಕಚ್ಚಾ ತೈಲ ಆಮದು ಇದೆಯಲ್ಲ ಪ್ರಮಾಣ, ಇದರ ಪ್ರಮಾಣವು ಜಾಗತಿಕ ರಾಜಕೀಯ, ಆರ್ಥಿಕ ಪರಿಸ್ಥಿತಿ ಮತ್ತು ದೇಶೀಯ ಬೇಡಿಕೆ ಆಧಾರದ ಮೇಲೆ ಬದಲಾಗ್ತಾ ಇರುತ್ತೆ. ಆದಾಗ್ಯೂ ಭಾರತ, ಇರಾಕ್, ಸೌದಿ ಅರೇಬಿಯಾ ಮತ್ತು ರಷ್ಯಾ ಪ್ರಸ್ತುತ ಭಾರತಕ್ಕೆ ಇರಾಕು, ಸೌದಿ ಅರೇಬಿಯಾ ಮತ್ತು ರಷ್ಯಾ ಈ ಪ್ರಸ್ತುತ ಭಾರತಕ್ಕೆ ಅತಿದೊಡ್ಡ ಒಂದು ಕಚ್ಚಾ ತೈಲ ಪೂರೈಕೆದಾರ ರಾಷ್ಟ್ರಗಳು ಆಗಿವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏನು ಕೇಳಿದ್ದೆ ನಾನು, ಭಾರತ ದೇಶವು ಹೆಚ್ಚಿನ ಪ್ರಮಾಣ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತೆ. ಸೊ ಆಮದು ಮಾಡಿಕೊಳ್ಳುವಂಥ ದೇಶಗಳ ಪಟ್ಟಿಯನ್ನು ಕೇಳಿದ್ದೆ. ಓಕೆ, ಏನು ಕೊಟ್ಟಿದೆ ಆನ್ಸರ್? ಭಾರತವು ಹೆಚ್ಚಿನ ಪ್ರಮಾಣ ಚಿನ್ನವನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಹೀಗಿದೆ. ಸೊ ಎಸ್ಪೆಷಲಿ ಸ್ವಿಟ್ಜರ್ಲ್ಯಾಂಡ್ ಹೆಚ್ಚಿನ ಪ್ರಮಾಣ ಚಿನ್ನವನ್ನು ಆಮದು ಮಾಡಿಕೊಳ್ತೀವಿ ನಾವು. ಭಾರತವು ಅತಿ ಹೆಚ್ಚು ಚಿನ್ನವನ್ನು ಆಮದು ಮಾಡಿಕೊಳ್ಳುವುದು ಸ್ವಿಟ್ಜರ್ಲ್ಯಾಂಡ್ನಿಂದ. ಸ್ವಿಟ್ಜರ್ಲ್ಯಾಂಡ್ ವಿಶ್ವದ ಪ್ರಮುಖ ಚಿನ್ನ ಸಂಸ್ಕರಣಾ ಕೇಂದ್ರವಾಗಿದ್ದು, ನೋಡಿ, ಸ್ವಿಟ್ಜರ್ಲ್ಯಾಂಡು ವಿಶ್ವದ ಪ್ರಮುಖ ಚಿನ್ನ ಸಂಸ್ಕರಣಾ ಕೇಂದ್ರವಾಗಿದ್ದು ಇಲ್ಲಿಂದ ಸಂಸ್ಕರಿಸಿದ ಚಿನ್ನವು ಭಾರತಕ್ಕೆ ಬರುತ್ತೆ. Next United Arab Emirates UAE ಕೂಡ ಭಾರತಕ್ಕೆ ಹೆಚ್ಚಿನ ಪ್ರಮಾಣದ ಚಿನ್ನವನ್ನು ಪೂರೈಸುವ ಪ್ರಮುಖ ದೇಶ. ಇನ್ನು ದಕ್ಷಿಣ ಆಫ್ರಿಕಾ, ಇದು ಸಹ ದಕ್ಷಿಣ ಆಫ್ರಿಕಾವು ಚಿನ್ನದ ಗಣಿಗಾರಿಕೆ ಹೆಸರುವಾಸಿಯಾಗಿದ್ದು ಭಾರತವು ಇಲ್ಲಿಂದ ಗಣನೀಯ ಪ್ರಮಾಣ ಚಿನ್ನವನ್ನು ಆಮದನ್ನು ಮಾಡಿಕೊಳ್ಳುತ್ತೆ. ಇನ್ನು ಆಸ್ಟ್ರೇಲಿಯಾವು ಸಹ ಮತ್ತೊಂದು ಪ್ರಮುಖ ಚಿನ್ನ ಉತ್ಪಾದಕ ರಾಷ್ಟ್ರವಾಗಿದ್ದು ಭಾರತಕ್ಕೆ ಚಿನ್ನವನ್ನು ಪೂರೈಸುತ್ತೆ. ಇನ್ನು ಪೆರು ಕೂಡ ಭಾರತಕ್ಕೆ ಚಿನ್ನವನ್ನು ರಫ್ತು ಮಾಡುವ ದೇಶಗಳ ಪಟ್ಟಿಯಲ್ಲಿ ಸೇರುತ್ತೆ. ಘಾನಾ ಆಫ್ರಿಕಾದ ಪ್ರಮುಖ ಚಿನ್ನ ಉತ್ಪಾದಕ ದೇಶವಾಗಿದ್ದು ಭಾರತಕ್ಕೆ ಚಿನ್ನವನ್ನು ಪೂರೈಸ್ತಾ ಇದೆ. ಸೊ ಗಮನಿಸೋದಾದರೆ ಚಿನ್ನದ ಆಮದು ಪ್ರಮಾಣ ಸಹ ಆರ್ಥಿಕ ಪರಿಸ್ಥಿತಿ ಮತ್ತು ದೇಶೀಯ ಬೇಡಿಕೆ ಮತ್ತು ಜಾಗತಿಕ ಮಾರುಕಟ್ಟೆಯ ಬೆಲೆಗಳ ಆಧಾರದ ಮೇಲೆ ಬದಲಾಗ್ತಾ ಇರುತ್ತೆ. ಅಲ್ಲದೆ ನಾವು ಅದಾಗಿ ಸ್ವಿಟ್ಜರ್ಲ್ಯಾಂಡ್ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಭಾರತಕ್ಕೆ ಅತಿ ದೊಡ್ಡ ಚಿನ್ನ ಪೂರೈಕೆದಾರ ರಾಷ್ಟ್ರಗಳು ಆಗಿವೆ. ಓಕೆ, ನೆಕ್ಸ್ಟ್ ಏನು ಕೇಳಿದ್ದೆ, ಭಾರತ ದೇಶ ಹೆಚ್ಚಿನ ಪ್ರಮಾಣದಲ್ಲಿ ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುತ್ತೆ. ಸೊ ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಕೇಳಿದ್ದೆ. ಸೊ ಅದು ಇನ್ ಡೀಟೇಲ್ ಕೊಟ್ಟಿದೆ. ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿ ಹೀಗಿದೆ. ಭಾರತ ವಿವಿಧ ರೀತಿಯ ರಸಗೊಬ್ಬರಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಅವುಗಳಲ್ಲಿ ಪ್ರಮುಖವಾದವುಗಳ ಆಧಾರದ ಮೇಲೆ ಪಟ್ಟಿಯನ್ನು ನೀಡಿದ್ದೀವಿ ನಾವು. ಮೊದಲು ಯೂರಿಯಾ. ಸೊ ಯೂರಿಯಾನ ಚೀನಾ ದೇಶದಿಂದ, ಭಾರತವು ಅತಿ ಹೆಚ್ಚು ಯೂರಿಯಾವನ್ನು ಚೀನಾದಿಂದ ಆಮದು ಮಾಡಿಕೊಳ್ಳುತ್ತೆ. ಓಮನ್ ಕೂಡ ಭಾರತಕ್ಕೆ ಯೂರಿಯಾವನ್ನು ಪೂರೈಸುವ ಪ್ರಮುಖ ದೇಶವಾಗಿದೆ ಓಮನ್. ಈಜಿಪ್ಟ್ನಿಂದಲೂ ಸಹ ಭಾರತವು ಯೂರಿಯಾವನ್ನು ಆಮದು ಮಾಡಿಕೊಳ್ಳುತ್ತದೆ. DAP, di ammonium phosphate ಅಂತ ಕರಿತೀವಿ. ಇದು ಸಹ ಈ DAP ಆಮದಿನಲ್ಲೂ ಸಹ ಚೀನಾ ಮುಂಚೂಣಿಯಲ್ಲಿ, ಚೀನಾನೇ ಮಾಡೋದು. ಸೌದಿ ಅರೇಬಿಯಾ ಕೂಡ ಭಾರತಕ್ಕೆ DAP ಪೂರೈಸುವ ಪ್ರಮುಖ ದೇಶವಾಗಿದೆ. ನೋಡಿ, ಸೌದಿ ಅರೇಬಿಯಾ ಸಹ ಒಂದು ಭಾರತಕ್ಕೆ DAP ಪೂರೈಸುವ ಒಂದು ಪ್ರಮುಖ ದೇಶವಾಗಿದೆ. ನೆಕ್ಸ್ಟ್ ಮೊರಾಕೊ ಕೂಡ DAP ಪೂರೈಕೆದಾರ ರಾಷ್ಟ್ರವಾಗಿದೆ. Next MOP, muriate of potash ಅಂತ ಕರಿತೀವಿ. ಇದು ಸಹ ರಾಸಾಯನಿಕ ಗೊಬ್ಬರ. ಇದನ್ನು ಕೆನಡಾವು ಭಾರತವು ಅತಿ ಹೆಚ್ಚು MOP muriate of ಪೊಟ್ಯಾಷನ್ನು ಕೆನಡಾದಿಂದ ಆಮದು ಮಾಡಿಕೊಳ್ಳುತ್ತೆ. ನೆಕ್ಸ್ಟ್ ಬೆಲಾರಸ್ ಕೂಡ MOP ಪೂರೈಸುವ ಪ್ರಮುಖ ದೇಶವಾಗಿದೆ. ರಷ್ಯಾ ಕೂಡ ಭಾರತಕ್ಕೆ MOP ಪೂರೈಸುವ ರಾಷ್ಟ್ರಗಳಲ್ಲಿ ಒಂದಾಗಿದೆ. Next NPK, nitrogen phosphorus potassium ಮಿಶ್ರಿತ ರಸಗೊಬ್ಬರ. NPKಯನ್ನು ರಸಗೊಬ್ಬರಗಳು ವಿವಿಧ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತದೆ. ನಿರ್ದಿಷ್ಟ ದೇಶವನ್ನು ಹೆಸರಿಸುವುದು ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆಂದರೆ ಇದು ಮಿಶ್ರಣ ರಸಗೊಬ್ಬರ ಆಗಿರೋದ್ರಿಂದ ಅನುಪಾತ ಮತ್ತು ಲಭ್ಯತೆ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಓಕೆ, ಸಾರಾಂಶ ನೋಡಿದರೆ ಭಾರತ ಮುಖ್ಯವಾಗಿ ಚೀನಾ, ಒಮನ್, ಈಜಿಪ್ಟ್, ಯೂರಿಯಾವನ್ನು China, Saudi Arabia, Morocco DAPಯಿಂದ Canada, Belarus, Russia MOPಯಿಂದ ಹೆಚ್ಚಿನ ಪ್ರಮಾಣದ ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುತ್ತೆ. ರಸಗೊಬ್ಬರಗಳ ಆಮದು ಪ್ರಮಾಣವು ದೇಶೀಯ ಬೇಡಿಕೆ ಮತ್ತು ಬೆಲೆ ಮತ್ತು ಜಾಗತಿಕ ಪೂರೈಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇಷ್ಟು ಇನ್ ಡೀಟೇಲ್ ಆಗಿ ಈ ಕ್ಲಾಸಲ್ಲಿ ಇನ್ ಡೀಟೇಲ್ ಆಗಿ ನಾನು ಭಾರತ ದೇಶದಲ್ಲಿ ಆಗುವ ಆಮದಾಗುವ ರಫ್ತಾಗುವ ಪ್ರಮುಖ ಬಂದರುಗಳು ಮತ್ತು ಆಮದು ಮತ್ತು ರಫ್ತಾಗುವ ಪ್ರಮುಖವಾದ ಉತ್ಪನ್ನಗಳು, ವಸ್ತುಗಳ ಬಗ್ಗೆ ಇನ್ ಡೀಟೇಲ್ ಆಗಿ ವಿತ್ AI ಇಂಟೆಲಿಜೆನ್ಸಿ ಬಳಸ್ಕೊಂಡು ನಿಮಗೆ ಕ್ಲಾಸನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರು ಹೇಳಬೇಕಾದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ ಮೂರು ವಿಡಿಯೋದಲ್ಲಿ. ಖಂಡಿತ ನೆಕ್ಸ್ಟ್ ಕ್ಲಾಸಲ್ಲಿ ಇದು ಸಂಬಂಧಪಟ್ಟಂಗೆ ಬೇರೆ ಕ್ಲಾಸನ್ನು ನಾನು ಮಾಡ್ತಾ ಹೋಗ್ತೀನಿ. ಏನಾದರೂ ಹೇಳಬೇಕಾದ್ರೆ ಖಂಡಿತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you, thank you.